ಯಾರಾಗ್ತಾರೆ ಮುಂದಿನ ಎಂ ಪಿ ಅಂತ?
ಅಂತಹ ರಾಜಕಾರಣಿಯನ್ನ ನಾನು ನೋಡೇ ಇಲ್ಲ.
ಡಿ ಕೆ ಸುರೇಶ್ ಅವರ ಕೊಡುಗೆ, ಶಾಶ್ವತ ಕೊಡುಗೆ ಏನಿದೆ ಈ ಕ್ಷೇತ್ರಕ್ಕಂತ?
ಪ್ರತಿ ಪಂಚಾಯತಿಗೆ ಒಂದು ಇನ್ನೂರು ಇಪ್ಪತ್ತು ಮೂವತ್ತು ಕೋಟಿ ಕೆಲಸ ಮಾಡಿಕೊಟ್ಟಿದ್ದಾರೆ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ,
ಆ ಕರೋನಾ ಸಮಯದಲ್ಲಿ ನೀವು ನೋಡಿದ್ದೀರ ಅವ್ರನ್ನ, ಇಡೀ ದೇಶಕ್ಕೂ ಮಲಗಿದ್ರು ಸಹ ಒಬ್ಬ ಒಂದು ಶಕ್ತಿಯಾಗಿ ಕೆಲಸ ಮಾಡಿದ್ರು.
ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ.
ನನ್ನ ತೆರಿಗೆ ನನ್ನ ಹಕ್ಕು ಅಂತಾರೆ, ಮೋದಿ ವರ್ಚಸ್ ನಡೆಯೋದಿಲ್ಲ ಅಂತಾರೆ.
ಕಾಂಗ್ರೆಸ್ ಅವರು ಭ್ರಷ್ಟಾಚಾರಿಗಳು, ತುಂಬಾ ಭ್ರಷ್ಟಾಚಾರ ಮಾಡಿದ್ದಾರೆ.
ಸೊ ಯಾವೆಲ್ಲ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತಾವು ಕೆಲಸ ಮಾಡ್ತಿದ್ದೀರಿ ಅಂತ?
ಲೋಕಸಭಾ ಅಭ್ಯರ್ಥಿಗಳ ಪರವಾಗ್ಲೂ ಕೆಲಸ ಮಾಡ್ತಾ ಇದ್ದೀನಿ, ನಂದು ಪ್ರಚಾರ ಮಾಡ್ಕೊಂತ ಇದ್ದೀನಿ.
ತಾವು ಎಷ್ಟು ಸೀಟ್ ಗೆಲ್ಲಬಹುದು ಅಂತ ಅನ್ನಿಸ್ತಿದೆ?
ಹತ್ತು ಹನ್ನೆರಡಕ್ಕೆ ಬಂದ್ಬಿಟ್ಟಿದೆ ಈಗ.
ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಲಕ್ಷಾಂತರ ಹೃದ್ರೋಗಿಗಳನ್ನ ನೋಡಿದ್ದಾರೆ. ಡಿ ಕೆ ಸುರೇಶ್ ಅವರು ಕೂಡ ಮನೆ ಮನೆಗೆ ಹೋಗಿದ್ದಾರೆ.
ಮಂಜುನಾಥ್ ಅವ್ರನ್ನ ಸೋಲ್ಸಿದ್ರೆ ಏನಾಗುತ್ತಮ್ಮ, ಪಾಪ ಅವ್ರು ಒಳ್ಳೆ ಆಪರೇಷನ್ ಮಾಡ್ತಾರೆ. ಡಿ ಕೆ ಸುರೇಶ್ ಅವರು ಎಂ ಪಿ ಆಗಿ ಗೆದ್ರೆ ಈ ಕ್ಷೇತ್ರ ಅಭಿವೃದ್ಧಿ ಆಗುತ್ತಮ್ಮ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಬ್ಲೂಮ್ ಟಿವಿ ಕನ್ನಡ. ಸದೃಢ ಭಾರತ ನಿರ್ಮಾಣಕ್ಕಾಗಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಾಡಿನ ದೊರೆ ಯಾರಾಗಬೇಕು, ನಮ್ಮ ಜನಪ್ರತಿನಿಧಿ ಯಾರಾಗಬೇಕು ಅಂತ ಆರಿಸಿಕೊಳ್ಳಬಲ್ಲ ಸಾಮರ್ಥ್ಯ ನಮ್ಮ ಮತದಾರರಿಗೆ ಸಿಕ್ಕಾಗಿದೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ಮೊದಲ ಹಂತದ ಚುನಾವಣೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಇಡೀ ಇಂಡಿಯಾದಲ್ಲೇ ಸದ್ದು ಮಾಡ್ತಾ ಇದೆ. ಕಾರಣ ತಮಗೆ ಗೊತ್ತೇ ಇದೆ, ಡಾಕ್ಟರ್ ವರ್ಸಸ್ ಡಿ ಕೆ ಯಾರಾಗ್ತಾರೆ ಮುಂದಿನ ಎಂ ಪಿ ಅಂತ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಇದ್ದಾರೆ ಕರ್ನಾಟಕ ಪದವೀಧರ ಕ್ಷೇತ್ರದ ಶ್ರೀಯುತ ರಾಮೋಜಿ ಗೌಡರು. ಸರ್ ನಮಸ್ಕಾರ.
ನಮಸ್ಕಾರಮ್ಮ.
ಸರ್, ಎಲ್ಲ ಕಡೆ ನೋಡ್ತಿರ್ತೀರಿ, ಆ ಕೇಳಿ ಬರ್ತಿದೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ವರ್ಸಸ್ ಡಿ ಕೆ ಸುರೇಶ್ ಅವರು. ಸೊ ಯಾರಾಗ್ತಾರೆ ಮುಂದಿನ ಎಂ ಪಿ ಅಂತ?
ಸಹಜವಾಗಿ ಡಿ ಕೆ ಸುರೇಶ್ ಅವರು, ಯಾಕಂದರೆ ಅವ್ರದ್ದೇ ಆದ ರಾಜಕೀಯ ಅನುಭವ, ಅವ್ರಿಗಿರ್ತಕ್ಕಂಥ ಸಾಮರ್ಥ್ಯ, ಈಗಾಗಲೇ ಎರಡು ಸಾರಿ ಗೆದ್ದಂಥ ಎಂ ಪಿಗಳು, ನೀವು ಬೇರೆ ಕಡೆ ನೋಡಿದ್ರೆ ಎಂ ಪಿ ಗೆದ್ದ ಮೇಲೆ ಮತ್ತೆ ನೆಕ್ಸ್ಟ್ ಎಲೆಕ್ಷನ್ಗೆ ಬರೋದು. ಆದರೆ ಡಿ ಕೆ ಸುರೇಶ್ ಅವರು ಪ್ರತಿದಿನ ನೀವು ಅಂತಹ ರಾಜಕಾರಣಿಯನ್ನು ನಾನು ನೋಡೇ ಇಲ್ಲ. ಇವತ್ತು ನೀವು ಆ ಕರೋನಾ ಸಮಯದಲ್ಲಿ ನೀವು ನೋಡಿದ್ದೀರ ಅವ್ರನ್ನ, ಇಡೀ ದೇಶಕ್ಕೂ ಮಲಗಿದ್ರು ಸಹ ಒಬ್ಬ ವ್ಯಕ್ತಿ ವಿತೌಟ್ ಮಾಸ್ಕ್, ಅಂದರೆ ಮಾಸ್ಕ್ ಹಾಕಿರ್ತಾರೆ ಹಾಕದೇ ಇರ್ಬೋದು, ಪಾಪ ಒಬ್ಬ ಒಬ್ಬ ಒಂದು ಶಕ್ತಿಯಾಗಿ ಕೆಲಸ ಮಾಡಿದ್ರು ಅಂತ ಅತ್ಯುತ್ತಮವಾದ ವ್ಯಕ್ತಿ. ಮತ್ತು ನಿಮಗೆ ಅವ್ರಿಗಿರ್ತಕ್ಕಂಥ ಶಕ್ತಿ ಇದೆಯಲ್ಲ ಸ್ಕೀಮ್ಗಳ ಬಗ್ಗೆ ಯಾರಿಗೂ ಆ ನಾಲೆಡ್ಜ್ ಇಲ್ಲ. ಹಾಗಾಗಿ ಅಂಥ ವ್ಯಕ್ತಿಗೆ ಅಪಾರವಾದ ಜನಬೆಂಬಲ ಇದೆ, ಹಾಗಾಗಿ ಅವರೇ ಗೆಲ್ತಾರೆ. ಮತ್ತು ಯಾಕೆ ಗೆಲ್ತಾರೆ ಅನ್ನುವಂಥ ಒಂದು ಪ್ರಶ್ನೆನೂ ಬರುತ್ತೆ ನಿಮಗೆ. ನೀವು ಇನ್ನೊಂದನ್ನು ಇವತ್ತು ಮಂಜುನಾಥ್ ಅವ್ರು ಬಂದಿದ್ದಾರೆ. ಕ್ಷೇತ್ರದಲ್ಲಿ ಎಷ್ಟು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಇದ್ದಾವೆ, ಎಷ್ಟು ಜೆಡ್ ಪಿಗಳಿದ್ದಾವೆ, ಎಷ್ಟು ಪುರಸಭೆಗಳಿದ್ದಾವೆ, ಎಷ್ಟು ನಗರಸಭೆಗಳಿದ್ದಾವೆ, ನಗರಸಭಾ ಸದಸ್ಯರಾರು, ಪುರಸಭಾ ಸದಸ್ಯರಾರು, ಜೆಡ್ ಪಿ ಯಾರು, ಗ್ರಾಮ ಪಂಚಾಯತ್ ಯಾರು, ಎಮ್ ಎಲ್ ಎ ಕ್ಯಾಂಡಿಡೇಟ್ ಯಾರು, ಎಮ್ ಎಲ್ ಎ ಯಾರು, ಇಷ್ಟು ಪರಿಚಯ ಮಾಡ್ಕೊಳ್ಳೋಕೆ ಕನಿಷ್ಠ ಆರು ತಿಂಗಳು ಬೇಕಮ್ಮ. ಅವ್ರಿಗೆ ಯಾರು ಕ್ಯಾಂಡಿಡೇಟ್ಗಳು ಯಾರು ಕೆಲಸ ಮಾಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತದೆ. ಅವ್ರ ಪಾಪ ಡಾಕ್ಟರ್ ಆಗಿದ್ದಾರೆ, ಒಳ್ಳೆಯವರಾಗಿದ್ದಾರೆ, ಅವ್ರು ಯಾವ್ದಾದ್ರು ಒಂದು ನರ್ಸಿಂಗ್ ಅವ್ರು ಮಾಡಿ ಆ ಸೇವೆ ಮಾಡ್ಕೊಂಡು ಹೋಗಿದ್ದು ನಮ್ದೇನು ಅಭ್ಯಂತರ ಇಲ್ಲ. ಪಾಪ ಬಿ ಜೆ ಪಿಯವರು ಅವರನ್ನ ಬಲಿಪಶು ಮಾಡಿ ಇಲ್ಲಿ ಕರ್ಕೊಂಬಂದ್ಬಿಟ್ಟು ಒಂದು ತಿಂಗಳಲ್ಲಿ ಎರಡು ತಿಂಗಳು ಅವ್ರಿಗೆ ಏನು ಮಾಡೋಕ್ಕಾಗತ್ತೆ? ಹಾಗಾಗಿ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಇವತ್ತು ಅವ್ರ ಅಣ್ಣ ಇವತ್ತು ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದಾರೆ. ವಿಶೇಷವಾಗಿ ಅವ್ರ ಅಣ್ಣನಿಗೂ ಸಹ ಒಂದು ಶಕ್ತಿ ಡಿ ಕೆ ಸುರೇಶ್. ಆ ಕನಕಪುರದಲ್ಲಿ ನೀವು ಹೋಗ್ಬಿಟ್ರೆ ಯಾರು ಡಿ ಕೆ ಶಿವಕುಮಾರ್ ಅಲ್ಲ, ಡಿ ಕೆ ಸುರೇಶ್ ಅನ್ನೋದು. ಹಾಗಾಗಿ ಅಂಥ ರಾಜಕೀಯ ಅನುಭವ ಇದೆ ಮತ್ತು ಆ ಶಕ್ತಿ ಇದೆ ಅವರು. ಮತ್ತೆ ಆ ಇವತ್ತು ನಾನು ಆ ಭಾಗ ಈ ಒಂದು ಕ್ಯಾಂಡಿಡೇಟ್ ಆಗಿ ಬಂದಿದ್ದೀನಿ, ಎಂ ಪಿ ಆಗಿದೆ ಅಂದರೆ ಅವರು ಪ್ರೂವ್ ಮಾಡಿದ್ದಾರೆ ಅವ್ರ ಶಕ್ತಿಯನ್ನು, ಆ ಶಕ್ತಿಯನ್ನು ಅವ್ರು ಪ್ರೂವ್ ಮಾಡಿದ್ದಾರೆ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಗೆಲ್ತಾರೆ.
ಓಟ್ ಕೇಳಕ್ ಬಂದಾಗ ಒಂದ್ ಪ್ರಶ್ನೆ ಜನ ಕೇಳ್ತಾ ಇರೋದು, ಮೊದ್ಲು ನೀರ್ ಕೊಡಿ ಆಮೇಲೆ ಓಟ್ ಕೇಳಿ, ಏನ್ ಶಾಶ್ವತವಾಗಿ ಕೆಲಸ ಮಾಡ್ಸಿದ್ದಾರೆ ಅವರು ಎರಡು ಬಾರಿ ಮೂರು ಬಾರಿ ಗೆದ್ದಾಗ ಅಂತ. ಸೊ ತಾವು ಹೇಳೋದಾದ್ರೆ ಡಿ ಕೆ ಸುರೇಶ್ ಅವರ ಕೊಡುಗೆ, ಶಾಶ್ವತ ಕೊಡುಗೆ ಏನಿದೆ ಈ ಕ್ಷೇತ್ರಕ್ಕಂತ?
ನೀವು ಫಸ್ಟೇ ಕೇಳಿದ್ರೆ ನೀರು ಕೊಡಿ ಅಂತ, ಈಗಾಗಲೇ ಸ್ಟಾರ್ಟ್ ಆಗೋಗಿದೆ, ಸ್ಯಾಂಕ್ಷನ್ ಆಗ್ಲೋಗಾಗೋದೆ. ಅರ್ಧ ಆ ಕ್ಷೇತ್ರದಲ್ಲಿ ಇವತ್ತು ನಮ್ಮದೇನು ಸೌತು ಆನೇಕಲ್ ಬಂದು ಅರ್ಧ ಕ್ಷೇತ್ರದಲ್ಲಿ ನೀರು ಬಂದಿದೆ ಆಲ್ರೆಡಿ. ಇನ್ನು ಸ್ವಲ್ಪ ಈಗ ವರ್ಕ್ ಸ್ಟಾರ್ಟ್ ಆಗಬೇಕು, ಬರ್ತಾ ಇದೆ. ಆ ರೀತಿ ಇವತ್ತು ರಸ್ತೆಗಳಾಗಿರ್ಬೋದು, ನೀರಾಗಿರ್ಬೋದು, ಮತ್ತು ನೀವು ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಒಂದೊಂದು ಪಂಚಾಯತಿಗೆ ಹೋಗ್ತಾ ಇದ್ವಿ ನಾವು. ನಾನು ಈಗ ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಒಂದು ಅವ್ರ ಜೊತೆಯಲ್ಲಿ ಹೋದಾಗ ಪ್ರತಿ ಪಂಚಾಯತಿಯಲ್ಲಿ ಇಪ್ಪತ್ತರಿಂದ ಐವತ್ತು ಕೋಟಿಯಷ್ಟು ಒಂದೊಂದು ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ರೆ ಆ ಲೀಸ್ಟ್ ಮಾಡೋಕ್ಕಾಗದೆ ಸಾವಿರ ಲೀಸ್ಟ್ ಮಾಡಿಕೊಡ್ಬೋದು ನಿಮಗೆ. ಪ್ರತಿ ಪಂಚಾಯತಿಯಲ್ಲಿ ಪ್ರತಿ ಪಂಚಾಯತಿಗೆ ಒಂದು ಇನ್ನೂರು ಇಪ್ಪತ್ತು ಮೂವತ್ತು ಕೋಟಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರದ್ದೇ ಆದಂಥ ಒಂದು ಸಾಮರ್ಥ್ಯನೇ ಬೇರೆ, ಆ ಶಕ್ತಿನೇ ಬೇರೆ.
ಡಿ ಕೆ ಸುರೇಶ್ ಅವರು ಯಾವಾಗ್ಲೂ ಚುನಾವಣೆ ಪ್ರಚಾರ ಅಥವಾ ಚುನಾವಣೆ ಬಂದಾಗ ಅವರು ಪ್ರಶ್ನೆ ಮಾಡೋದು ತೆರಿಗೆ ಬಗ್ಗೆ, ನನ್ನ ತೆರಿಗೆ ನನ್ನ ಹಕ್ಕು ಅಂತಾರೆ, ಮೋದಿ ವರ್ಚಸ್ ನಡೆಯೋದಿಲ್ಲ ಅಂತಾರೆ ಅಂತ ಮಾತು ಕೇಳಿ ಬರ್ತಿದೆ. ತಾವೇನ್ ಹೇಳ್ತೀರಿ?
ನೋಡಿಮ್ಮ, ನಾನು ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮೋದಿ ಮೋದಿ ಹವಾ ಅಂತ ಇದ್ದಾರೆ, ನನಗಂತೂ ಗೊತ್ತಿಲ್ಲ. ನಾನು ಪ್ರಾಮಾಣಿಕವಾಗಿ ಒಂದು ತಮ್ಮ ಮುಖಾಂತರ ವಿನಂತಿ ಮಾಡ್ಕೊತೀನಿ, ಜನ ಏನಕ್ಕೆ ಓಟ್ ಹಾಕ್ಬೇಕು ನಮಗೆ? ನಮ್ಮನ್ನ ಯಾರೆಲ್ಲೋ ನಾವು ಯಾರನ್ನ ಆಯ್ಕೆ ಮಾಡ್ತೀವಿ ಅವರಿಂದ ಈ ದೇಶಕ್ಕೆ ಒಳ್ಳೇದಾಗಬೇಕು, ಬಡವ್ರಿಗೆ ಬಗ್ಗರಿಗೆ ಒಳ್ಳೇದಾಗಬೇಕು, ದೇಶ ಅಭಿವೃದ್ಧಿ ಆಗಬೇಕು. ಮತ್ತು ಅವರು ಏನು ಮೋದಿಯವರು ಬಂದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ರು, ನಾನು ಪ್ರಧಾನಿ ಆದರೆ ಏನೆಲ್ಲ ಮಾಡಬಹುದು ಅಂತ ಅವ್ರ ಪ್ರಚಾರದಲ್ಲಿ ಆ ಪ್ರಚಾರ ಭಾಷಣ ಮಾಡ್ತಾಯಿದ್ರು. ಮೊದಲನೇದಾಗಿ ಹೇಳ್ತಾ ಇದ್ರು, ನಾನಿವತ್ತು ಅಧಿಕಾರಕ್ಕೆ ಬಂದರೆ ಡೀಸೆಲ್ ಬೆಲೆ ಕಡಿಮೆ ಆಗ್ಬೇಕಾ ಬೇಡವಾ, ಪೆಟ್ರೋಲ್ ಬೆಲೆ ಕಡಿಮೆ ಆಗ್ಬೇಕಾ ಬೇಡವಾ, ಗ್ಯಾಸ್ ಬೆಲೆ ಕಡಿಮೆ ಆಗ್ಬೇಕಾ ಬೇಡವಾ, ಹಿಂಗೆ ಕ್ವಶನ್ ಮಾಡೋದು. ಅವರು ಆವಕ್ಕು ಹೌದು ಹೌದು ಅಂತಾರೆ. ಹಾಗಾಗಿ ನನಗೆ ಓಟ್ ಕೊಡಿ, ಒಂದು ತಿಂಗಳಲ್ಲಿ ಕಡಿಮೆ ಮಾಡ್ತೀನಿ ಅಂತ ಇದ್ರು. ಒಂದು ತಿಂಗಳಾಯಿತು, ನಾಲ್ಕು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಡಬಲ್ ರೇಟ್ ಆಯಿತು. ಓಕೆನಾ? ಆಮೇಲೆ ಕೆಲವರು ಬುದ್ಧಿವಂತರು ಬಿಸ್ನೆಸ್ ಮ್ಯಾನ್ಗಳೆಲ್ಲ ಯೋಚನೆ ಮಾಡ್ತಾಯಿದ್ರು, ಈ ಭಾರತದಲ್ಲಿ ಬೇರೆ ಕಡೆ ಎಲ್ಲ ಐದಾರು ಪರ್ಸೆಂಟ್ ಟ್ಯಾಕ್ಸೇಷನ್ ಕೊಟ್ಬಿಟ್ರೆ ಏನು ಬೇಕಾದ್ರೆ ನೀವು ಬಿಸ್ನೆಸ್ ಮಾಡ್ಬೋದು ದುಬೈಯಲ್ಲೆಲ್ಲ. ಇಲ್ಲಿ ಅದೇ ಥರ ಏನೋ ಇವರೊಂದು ಕಾನೂನು ತರ್ತಾರೆ, ಒಂದು ಏನೋ ಟ್ಯಾಕ್ಸೇಷನ್ ಆಗುತ್ತೆ ಅಂತ. ಇವ್ರು ಬಂದಂಥವ್ರು ಈ thirty three percent income tax ಜೊತೆಗೆ up to twenty eight percent D G S T ತಂದರು. ನೀವು ಸಂಪಾದನೆ ಮಾಡಿದ ಯಾರನ್ನ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಈ ಇಡೀ ದುಡ್ಡು ಅರ್ಧ ಈ ಟ್ಯಾಕ್ಸೇಷನ್ಗೆ ಹೋಗುತ್ತೆ ಒಂದು. ಆಮೇಲೆ ಹೇಳ್ತಾ ಇದ್ರು ಡಾಲರ್ ಇವತ್ತು ತುಂಬ ಹೈಗಿದೆ, ನಮ್ಗೇನ್ರಿ ನಮ್ಮ ಇಂಡಿಯಾ ರೂಪಾಯಿಗೆ ಅಷ್ಟು ವ್ಯಾಲ್ಯೂ ಇಲ್ಲ ಅಲ್ರಿ ಅಂತ ಇದ್ರು. ಇವತ್ತು ಐವತ್ನಾಲ್ಕು ರೂಪಾಯಿ ಅವರು ಅಧಿಕಾರಕ್ಕೆ ತಂದಾಗ ಇದ್ದಿದ್ದು ಇವತ್ತು ಎಂಬತ್ತೆರಡು ಎಂಬತ್ಮೂರು ರೂಪಾಯಿಗೆ ಆಗಿದೆ. ಡಿ ಡಾಲರ್ ಈಕ್ವಲ್ ರೂಪಾಯಿ ಮಾಡ್ತೀನಿ ಅಂತ ಇದ್ರು, ಆಗಲಿಲ್ಲ. ಏ ಕಾಂಗ್ರೆಸ್ ಅವರು ಭ್ರಷ್ಟಾಚಾರಿಗಳು, ತುಂಬ ಭ್ರಷ್ಟಾಚಾರ ಮಾಡಿದ್ದಾರೆ, ಇದನ್ನು ನಾನು ಏನಾದರೂ ಮಾಡಿ ಸ್ವಿಸ್ ಬ್ಯಾಂಕಲ್ಲಿ ಇಟ್ಬಿಟ್ಟಿದ್ದ ದುಡ್ಡು ಬಂದಂಥ ಸಂದರ್ಭದಲ್ಲಿ ಆ ದುಡ್ಡು ತರ್ತೀನಿ, ಹದಿನೈದು ಲಕ್ಷ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಒಂದೇ ಒಂದು ರೂಪಾಯಿ ಮಾಡಲಿಲ್ಲ ಪಾಪ. ಅವರೆಲ್ಲ ಅಕೌಂಟ್ಗಳು ಮಾಡ್ಕೊಂಡಿದ್ರಲ್ಲ ಬರುತ್ತೆ ಅಂತೇಳಿ, ಅವ್ರಿಗೆ ನಾವು ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ ಬರ್ತಾ ಇಲ್ಲ. ಯಾಕಂದ್ರೆ ಅಕೌಂಟ್ ಸೀಸ್ ಆಗೋಗಿದೆ ಪಾಪ. ನಾನು ನಾವು ಅಕೌಂಟ್ಗೆ ಹಾಕ್ತಾ ಇದೀವಿ, ಅವ್ರಿಗೆ ಅಕೌಂಟ್ ಬರ್ತಾ ಇಲ್ಲ. ಈ ರೀತಿ ಹಲವಾರು ಅವರು. ಆಮೇಲೆ ಏನು ದೇಶಕ್ಕೆ ಏನಾದರೂ ಇಲ್ಲಮ್ಮ. ಧರ್ಮದ ಬಗ್ಗೆ ನಾನು ನಾನು ರಾಮನಮ್ಮ, ನಾನು ರಾಮ ಲಕ್ಷ್ಮಣ ಟ್ವಿನ್ಸ್ ಅಮ್ಮ, ನನಗೂ ತುಂಬ ಇದೆ. ಇವತ್ತು ನೋಡಿ ಎಲ್ಲರಿಗೂ ಮೆಸೇಜ್ ಮಾಡಿದ್ದೀನಿ ಶ್ರೀರಾಮನವಮಿ ದಿವಸ. ಬಟ್ ಅದೇ ಪ್ರಪಂಚ, ಅದೇ ಜೀವನ ಅಲ್ವಲ್ಲಮ್ಮ. ನೀವು ಏನು ನಿಮ್ಮ ಸಾಧನೆ ಏನು, ದೇಶಕ್ಕೆ ನಿಮ್ಮ ಕೊಡುಗೆ ಏನು? ಮೋದಿ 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 ಅಂತೀರಲ್ಲ. ಹಾಗಾಗಿ ಇವತ್ತು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗಿದೆ. ಇವತ್ತು ಇವತ್ತು ಸ್ಟ್ರಾಂಗ್ ಆಗಿದೆ. ಕ್ವಶನ್ ಮಾಡ್ತಾ ಇದ್ದಾರೆ ಮೋದಿ ಅವ್ರಿಗೆ, ಮೋದಿ ನೀವೇನು ಮಾಡಿದ್ದೀರಾ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಈ ರೀತಿ ಹೇಳ್ಕೊಂಡು ಹೋದ್ರೆ ತುಂಬ ಇದೆ ಅಮ್ಮ. ಅವ್ರು ಒಂದೇ ಒಂದು ಏನೋ ಮಾಡಕ್ಕೆ ಬಂದ್ರು ಡಿಮಾನಿಟೈಸೇಷನ್. ಏನಾಯ್ತಮ್ಮ? ಇಲಿ ಹಿಡಿಯ ಬೆಟ್ಟನ ಹಿಡಿಯೋಕ್ಕೋಗಿ ಇಲಿನ ಹಿಡಿದ್ರಮ್ಮ. ಹತ್ತು ವರ್ಷ ದೇಶ ಹಿಂದಕ್ಕೆ ಹೋಯ್ತು. ಇವ್ರು ಮಾಡಿರ್ತಕ್ಕಂಥ ಇದರಿಂದ ಹತ್ತು ವರ್ಷ ಹಿಂದಕ್ಕೆ ಹೋಯ್ತಮ್ಮ ನಮ್ಮ ದೇಶ ದೇಶ ಇನ್ನೇನೋ ಮಾಡ್ತೀನಿ, ನನಗೆ ಐದು ವರ್ಷ ಸಾಕಾಗ್ಲಿಲ್ಲ, ನೀವು ಹತ್ತು ವರ್ಷ ಟೈಮ್ ಕೊಡ್ರಿ ನಾನು ಮಾಡ್ತೀನಿ ಅಂತಂದರು. ಇವತ್ತು ಇಡೀ ಪ್ರಪಂಚದಲ್ಲಿ ಸೋಷಿಯಲ್ ಮೀಡಿಯಾ ಏನೋ ಇದೆ ಅಂತೇಳಿ ಏ ಹೊರಗಡೆಯವರೆಲ್ಲ ಹೇಳ್ತಾರೆ ಮೋದಿ ಸರ್ಕಾರ ತುಂಬ ಚೆನ್ನಾಗಿ ಮಾಡ್ತಾಯಿದೆ. ಯಾಕೆ ಹಂಗಾದ್ರೆ ನೀವು ಬೇರೆ ದೇಶಗಳಲ್ಲಿರೋ ಇಲ್ಲಿಗೆ ಬರ್ತಾ ಇಲ್ಲ ಇಂಡಿಯಾಗೆ, ಇಂಡಿಯಾದಿಂದ ಎಲ್ಲ ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀರಲ್ಲ. ನಿಮ್ಮ ನಿಮ್ಮ ಇದಕ್ಕೆ ರೀ ಪಾಪ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸ್ತೀನಿ ಅಂತ ಹೇಳಿದ್ರಿ, ಯಾರಿಗ್ರಿ ಉದ್ಯೋಗ ಕೊಡಿ? ಎರಡು ಲಕ್ಷ ಎರಡು ಕೋಟಿ ಉದ್ಯೋಗ ಕೊಡಿಸ್ತೀನಿ ಅಂದ್ರೆ ಕೊಡ್ಸೋಕ್ಕಾಯ್ತಾ ಮೋದಿ ಅವ್ರ ಕೈಯಲ್ಲಿ? ಏನಕ್ಕೆ ಮೋದಿ ಮೋದಿ ಅಂತೀರಾ?
ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರೇ ಬಹಿರಂಗವಾಗಿ ಹೇಳ್ತಾರೆ, ಏ ರಾಮೋಜಿ ಗೌಡ್ರೆ, ನೀವು ಗೆಲ್ಸೋ ಜವಾಬ್ದಾರಿ ನಿಮ್ದಿದೆ, ಬಹಳ ಕೆಲಸ ಮಾಡ್ಬೇಕು ನೀವು ಲೋಕಸಭಾ ಚುನಾವಣೆಗೆ ಅಂತ ಹೇಳಿದ್ದಾರೆ. ತಮ್ಮ ಎರಡೂ ಹೆಗಲ ಮೇಲೆ ಒಂದ್ ಕಡೆ ವಿಧಾನ ಪರಿಷತ್ ಚುನಾವಣೆ ಇದೆ, ಇನ್ನೊಂದ್ ಕಡೆ ಲೋಕಸಭಾ ಚುನಾವಣೆ ಇದೆ. ಡಿ ಕೆ ಸುರೇಶ್ ಅವರ ಗೆಲುವು ಕೂಡ ಬಹಳ ಅಗತ್ಯವಾಗಿದೆ. ಸೊ ಯಾವೆಲ್ಲ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತಾವು ಕೆಲಸ ಮಾಡ್ತಿದ್ದೀರಿ ಅಂತ?
ಅಮ್ಮ, ನಂದು ನನ್ನ ಕ್ಷೇತ್ರ ಬಂದು ಸನ್ಮಾನ್ಯ ಡಿ ಕೆ ಶಿವ ಸುರೇಶ್ ಅವ್ರದ್ದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸೇರುತ್ತೆ, ಅಲ್ಲೂ ಪ್ರಚಾರ ಮಾಡ್ತಾ ಇದ್ದೀನಿ. ಸೌಮ್ಯ ರೆಡ್ಡಿ ಅವರ ಇದರಲ್ಲೂ ಸುಮಾರು ಒಂದು ಐದಾರು ದಿನ ಪ್ರಚಾರ ಮಾಡಿದ್ದೀನಿ. ನಮ್ಮ ಸೆಂಟ್ರಲ್ಲು ಮನ್ಸೂರ್ ಅಲಿ ಖಾನ್ ಅವರ ಕ್ಷೇತ್ರದಲ್ಲೂ ಹೋಗಿ ಅಲ್ಲೂ ಒಂದು ಮೂರು ದಿನ ನಾಲ್ಕು ದಿನ ಸಭೆ ಮಾಡಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾರಿ ಲೋಕಸಭಾ ಕ್ಷೇತ್ರದಲ್ಲೂ ಹೋಗ್ಬಿಟ್ಟು ನಮ್ಮ ರಕ್ಷಾರಾಮಯ್ಯರವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ರಾಜೀವ್ ಗೌಡ್ರು ಏನಿದ್ದಾರೆ ಅಲ್ಲಿ ಸ್ವಲ್ಪ ಒಂದು ದಿನನೂ ಎರಡು ದಿನನೂ ಮಾತ್ರ ಮಾಡೋಕ್ಕಾಯ್ತು. ಇನ್ನು ಸ್ವಲ್ಪ ನಮ್ಮ ನಾರ್ತಲ್ಲಿ ರಾಜ ರಾಜೀವ್ ಗೌಡ್ರ ಪರವಾಗಿನೂ ಕೆಲಸ ಮಾಡಬೇಕು. ಹಾಗಾಗಿ ಇವತ್ತು ಎಲ್ಲ ಕಡೆನೂ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ನಂದು ಚುನಾವಣೆ ಇದೆ, ನಂದೂ ಮೋಸ್ಟ್ಲಿ ಜೂನ್ ಫಸ್ಟು ಅಥವಾ ಸೆಕೆಂಡ್ ವೀಕಲ್ಲಿ ಚುನಾವಣೆ ಬರ್ತಾ ಇದೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಲೋಕಸಭಾ ಅಭ್ಯರ್ಥಿಗಳ ಪರವಾಗಿಲೂ ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನಂದು ಪ್ರಚಾರ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಅವ್ರ ಬಗ್ಗೆ ಪ ಮಾತಾಡ್ತೀನಿ, ಕೊನೆ ಬಾರಿಗೆ ಮತ್ತೆ ಹೇಳ್ತೀನಿ, ನಂದೂ ನೆಕ್ಸ್ಟ್ ಮಂತಲ್ಲಿ ಚುನಾವಣೆ ಬರ್ತಾ ಇದೆ, ನನಗೂ ಆಶೀರ್ವಾದ ಮಾಡಿ, ನನಗೂ ಬೆಂಬಲ ಕೊಡಿ, ನನಗೂ ಸಹಕಾರ ಕೊಡಿ ಅಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ಲೋಕಸಭೆ ಮತ್ತು ಪದವೀಧರ ಕ್ಷೇತ್ರದ ಎರಡೂ ಚುನಾವಣೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಇಲ್ಲಿ ನಮ್ಮ ವಿಧಾನ ಪರಿಷ ವಿಧಾನಸಭಾ ಚುನಾವಣೆ ನೋಡಕ್ ಹೋದ್ರೆ ನಾ ಬಿಜೆಪಿಯಲ್ಲಿ ಶಾಸಕರು ಕಡಿಮೆ, ಕಾಂಗ್ರೆಸ್ನ ಶಾಸಕರು ಜಾಸ್ತಿ ಇದ್ದಾರೆ. ಆದ್ರೂ ಕೂಡ ಬಿಜೆಪಿ ಅವರಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಸರು, ಮೋದಿ ಅವರ ವರ್ಚಸ್ಸಿನ ಮೇಲೆ ನಾವು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸೀಟ್ ಗೆಲ್ತೀವಿ ಅಂತ ಹೇಳ್ತಿದ್ದಾರೆ. ತಾವು ನಿಮ್ಮ ನಿಮ್ಮದೇ ಸರ್ಕಾರ ಇದ್ದು ನಿಮ್ ಶಾಸಕರೇ ಜಾಸ್ತಿ ಇರೋದ್ರಿಂದ ತಾವು ಎಷ್ಟು ಸೀಟ್ ಗೆಲ್ಲಬಹುದು ಅಂತ ಅನ್ನಿಸ್ತಿದೆ?
ನಾನು ಇವತ್ತು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಒಂದು ವಾಟ್ಸಪ್ ನೋಡಿದೆ, ಯಾವುದೋ ಒಂದು ಸಮೀಕ್ಷೆಗಳಲ್ಲಿ ಇವತ್ತು ಒಂದಂಕಿ ಇದ್ರ ಮೇಲೆ ಒಂಬತ್ತರ ಮೇಲೆ ಬರಲ್ಲ ಅಂತ ಯಾವುದೋ ಒಂದೆರಡು ಸಮೀಕ್ಷೆಗಳು ಬಂದಿದೆ. ಇವತ್ತು ನೋಡ್ತೀನಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ. ಹಾಗಾಗಿ ದಿನೇ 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 ಮೊದಲು ಹೇಳ್ತಾ ಇದ್ರು ಸಮೀಕ್ಷೆಗಳ ಪ್ರಕಾರ ಒಂದು ಎರಡೋ ಮೂರೋ ಗೆಲ್ಬೋದು ಅಂತ ಇದ್ರು. ಆಮೇಲೆ ಮೊನ್ನೆ ಸಿ ವೋಟರ್ಸ್ದು ಅವು ಇವು ನೋಡಿದ್ವಿ, ಒಂದು ಐದಾರು ಅಂತ ಇದ್ರು. ಈಗ ಹತ್ತು ಹನ್ನೆರಡಕ್ಕೆ ಬಂದ್ಬಿಟ್ಟಿದೆ ಈಗ. ಹಾಗಾಗಿ ಅತ್ಯುತ್ತಮವಂತ ರಿಸಲ್ಟ್ ಬಂದೇ ಬರ್ತದೆ. ಆ ಕೆಲಸಗಳಾಗ ಮಾಡಿದೀವಮ್ಮ. ಅಮ್ಮ, ನಾನಿವತ್ತು ಗ್ಯಾರಂಟಿಗಳ ಬಗ್ಗೆ ನಾನಿವತ್ತು ಕಾಲ್ಸ್ ಮಾಡಿಸ್ತಾ ಇದ್ದೀನಿ, ನಾನೇ ಕೂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀನಮ್ಮ. ನೈಂಟಿ ಪರ್ಸೆಂಟ್ ನಮ್ಮ ಹತ್ರ ಯಾವ ಐದು ಗ್ಯಾರಂಟಿಗಳನ್ನು ತಗೊಂಡಿದ್ದಾರಮ್ಮ ಫಲಾನುಭವಿಗಳು, ನೈಂಟಿ ಪರ್ಸೆಂಟ್ ಹೋಗ್ತಾಗ್ತೇವೆ ಅಂತ ಇದೀವಿ. ನಿಮ್ಗೆ ಬೇಕಾದ್ರೆ ಎಲ್ಲ ಕಾಲ್ ರೆಕಾರ್ಡ್ ಮಾತಾಡಿರ್ತಕ್ಕಂಥ ರೆಕಾರ್ಡಿಂಗ್ ಇದು ಕೊಡ್ತೀವಿ ನಿಮಗೆ. ಹಾಗಾಗಿ ಈ ಐದು ಗ್ಯಾರಂಟಿಗಳನ್ನು ಏನು ಮಾಡಿದ್ವಿ. ಮತ್ತು ಒಂದು ಇಲ್ಲಿ ಉತ್ತಮವಾದ ಸರ್ಕಾರ ನಡೀತಾ ಇದೆ. ಸಿದ್ದರಾಮಯ್ಯ ಮೇಲೆ ಮತ್ತು ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮೇಲೆ, ಕಾಂಗ್ರೆಸ್ ಸರ್ಕಾರದ ಮೇಲೆ ಮತ್ತು ರಾಷ್ಟ್ರದಲ್ಲಿ ಏನು ಕಾಂಗ್ರೆಸ್ ಇತ್ತಲ್ಲಮ್ಮ, ಅವಾಗ ಕಾಂಗ್ರೆಸ್ ಇತ್ತಲ್ಲ, ನಾವು ಯಾರಿಗೋ ಒಳ್ಳೇದು ಮಾಡೋಕ್ಕೆ ಹೋಗ್ತಾ ಇಲ್ಲಮ್ಮ. ನಾವು ಬಡವರಿಗೆ ನೋಡ್ರಿ ಉಚಿತ ಶಿಕ್ಷಣ ಕೊಡ್ತಾ ಇದೀವಮ್ಮ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಮಾಡಿದೀವಮ್ಮ. ಯಾರೇ ಮಗು ಆಗಿರಲಿ ಉಚಿತ ಶಿಕ್ಷಣ ಕೊಡ್ತೀವಿ, ಊಟ ಕೊಡ್ತೀವಮ್ಮ, ಉಚಿತ ಅಕ್ಕಿ ಊಟ ಕೊಡ್ತೀವಮ್ಮ, ಕಡ್ಡಾಯ ಮಾಡಿದೀವಮ್ಮ, ಶಿಕ್ಷಣ ಮಾಡಿದೀವಮ್ಮ, ಆರ್ ಟಿ ಇ ತಂದಿದ್ದೀವಮ್ಮ, ಆರ್ ಟಿ ಐ ತಂದಿದ್ದೀವಮ್ಮ. ನಿಮ್ಮಲ್ಲಿ ನಮ್ಮಲ್ಲಿ ಹೇಳ್ತಾ ಇದ್ರು ನಾವು ಅಷ್ಟು ಭ್ರಷ್ಟ ಇಷ್ಟು, ನಾವು ನಾವು ಅದನ್ನು ನಾವು ನಮ್ಮೇನು ಭ್ರಷ್ಟಾಚಾರ ಮಾಡಿದ್ರೆ ನೀವು ಆರ್ ಟಿ ಐಗೆ ಹೋಗಿ ಮಾಡ್ಬೋದಮ್ಮ. ಹಲವಾರು ಇವತ್ತು ದೇಶ ಇವತ್ತು ಒಂದು ಲೆವೆಲ್ಗೆ ಬ್ರಿಟಿಷ್ ಸರ್ಕಾರ ನಮ್ಮನ್ನು ಬಿಟ್ಟೋದ್ಮೇಲೆ ಈ ಕಬ್ಬನ್ನು ಹೀರ್ಬಿಟ್ಟು ಸಿಪ್ಪೆ ಬಿಸಾಕ್ತಾರೆ, ಆ ರೀತಿ ಮಾಡ್ಕೊಂಡು ಹೋಗಿದ್ರು. ಇವತ್ತು ದೇಶ ಈ ಲೆವೆಲ್ಗೆ ಬಂದಿದೆ ಅಮ್ಮ. ಇದು ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಮ್ಮ ನಾವು. ಇಂಥ ದೊಡ್ಡ ಬೃಹದಾಕಾರದ ಜನಸಂಖ್ಯೆ ಇರ್ತಕ್ಕ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ದೇಶದಲ್ಲಿ ಇವತ್ತು ಅಭಿವೃದ್ಧಿ ಹೊಂದಿರ್ತದ ರಾಷ್ಟ್ರಗಳಲ್ಲಿ ಭಾರತ ಒಂದು ಅಂತ ಮಾಡೋಕ್ಕೆ ಕಾಂಗ್ರೆಸ್ನ ಸಾಧನೆ ತುಂಬ ಇದೆ ಅಮ್ಮ. ಇವರು ಮತ್ತೆ ನಿಮಗೆ ಈ ಈ ಈ ಸರ್ಕಾರಕ್ಕಮ್ಮ ಇವತ್ತು ನಾವು ಕೆಲವನ್ನ ಅಭಿವೃದ್ಧಿ ಆಗ್ಬೇಕಂತ ಕೆಲವು ನಿಯಂತ್ರಣದಲ್ಲಿ ಇಡಬೇಕಮ್ಮ. ಈ ಜನಸಂಖ್ಯೆ ಸ್ಫೋಟ ಹೆಂಗಾಗೋಗಿದೆ ಗೊತ್ತಮ್ಮ? ವರ್ಲ್ಡ್ ನಂಬರ್ ಒನ್ ಆಗೋಗಿದ್ವಿ ನಾವೀಗ. ನೀವು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಷ್ಟು ನೀವು ಮೂಲಭೂತ ಸೌಕರ್ಯಗಳು ಕೊಡೋಕ್ಕಾಗಲ್ಲ. ಮತ್ತು ಲಾಸ್ಟಲ್ಲಿ ಒಂದು ಹೇಳ್ತೀನಿ, ಇವತ್ತು ನಾವೇನೋ ಇಲ್ಲಿ ಒಂದು ಐವತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ರೆ ನಾವೇನು ಐದು ಗ್ಯಾರಂಟಿಗಳಿಗೆ ಒಂದು ವರ್ಷಕ್ಕೆ ನಮ್ಮ ಬಡ್ಜೆಟ್ ಆಗುತ್ತೆ. ಯಾರಿಗೆ? ಕಾಂಗ್ರೆಸ್ ಸರ್ಕಾರಕ್ಕೆ. ಅಮ್ಮ, ಇವರು ಈ ಎನ್ ಸಿ ಎಲ್ ಟಿ ಮತ್ತು ಈ ಸಾಲ ಮನ್ನಾ ಮಾಡಿ ಒಂದು ಉದಾಹರಣೆ ಕೊಡ್ತೀನಮ್ಮ. ಒಂದು ಕಂಪ್ನಿ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮಾಡಿರ್ತದೆ. ಆ company L C N C L ಟಿಗೆ ಬರುತ್ತಮ್ಮ. ಆ N C L T company ಯಾರು ಮಾಡ್ತಾರೆ ಅಂದರೆ ಅದನ್ನು ಆಕ್ಷನಲ್ಲಿ ಮಾರ್ತಾರಮ್ಮ, ಟೆಂಡರ್ ಮುಖಾಂತರ. ಅದು ಒಂದು ಹತ್ತಿಪ್ಪತ್ತು ಕೋಟಿಗೆ ಐವತ್ತು ಕೋಟಿಗೆ ಇಪ್ಪತ್ತೈದು ಸಾವಿರ ಕೋಟಿ ವ್ಯಾಸ್ ಆಸ್ತಿ ಸಾಲ ಮಾಡಿರೋನಿಗೆ ಏನು ನೋಡಿ ಕೊಟ್ಟರು ಅದನ್ನೊಂದು ಐವತ್ತು ಕೋಟಿಗೆ ತಗೊಂತಾರಮ್ಮ ಇವರು. ಅದು ಯಾರು ತಗೊಂತ ಇದ್ದಾರೆ ಗೊತ್ತಾ? ಅವನ ಮಗ, ಅವ್ರ ಅಳಿಯ, ಅವ್ರ ಮಗಳು. ಈ ರೀತಿ ಮಾಡಿ ಏನು ಕಾನೂನು ತಂದಿದ್ದೀರಮ್ಮ ನೀವು? ಇಪ್ಪತ್ತ ಒಂದು ರಾಜ್ಯವನ್ನ ನಾವು ಇಪ್ಪತ್ತೈದು ಸಾವಿರ ಕೋಟಿ ಇದ್ರೆ ಆರು ತಿಂಗಳು ನಾವು ಸಾಕ್ಬೋದು, ಒಂದು ಒಂದೂವರೆ ಕೋಟಿ ಕುಟುಂಬಗಳನ್ನು ಸಾಕ್ಬೋದು. ನೀವು ನಿಮ್ಮ ಕಾನೂನು ಸರಿ ಇರ್ದಿರ, ನೀವು ಮಾಡಿರ್ತಕ್ಕಂಥ ಅವನ್ಯಾರೋ ಮಾಡಿ ಮಾಡಿರ್ತಕ್ಕಂಥ ಅಂಥವನ್ನ ನೀವು ಹೆಂಗ್ ಬಿಡ್ತೀರಾ? ಅದೇ ಕುಟುಂಬ ಸದಸ್ಯನ ಬಂದು ಮತ್ತೆ ಲೋನ್ ತಗೊಂತ, ಮತ್ತೆ ಟೆಂಡರ್ ಕರೀತಾನೆ, ಮತ್ತೆ ಅವನೇ ರನ್ ಮಾಡ್ತಾನೆ. ಈ ರೀತಿ ಸಹ ಆಗಿದೆಯಮ್ಮ. ಹಾಗಾಗಿ ಇವತ್ತು ತುಂಬ ಸುಧಾರಣೆ ಆಗಬೇಕಾಗಿದೆ. ಇಷ್ಟೆಲ್ಲ ಸುಧಾರಣೆ ಆಗಿ ಮತ್ತೆ ದೇಶ ಪ್ರಗತಿ ಆಗಬೇಕಾದ್ರೆ ಕಾಂಗ್ರೆಸ್ ಸರ್ಕಾರನೇ ಬರಬೇಕು, ನಮ್ಮ ಎಂ ಪಿಗಳಿಗೆ ಬ ಬರಬೇಕು. ಇವತ್ತು ಏನು ಇಪ್ಪತ್ತೇಳು ಜನ ಇವರಿದ್ದರು ಒಂದು ದಿನ ಮಾತಾಡಲಿಲ್ಲಮ್ಮ ನಮ್ಮ ರಾಜ್ಯದ ಬಗ್ಗೆ. ನೀವು ಹೇಳಿದ್ರಿ ಅಮ್ಮ, ಹದಿನಾಲ್ಕು ನಾವು ನೂರು ರೂಪಾಯಿ ಕಟ್ಟಿದ್ರೆ ಹದಿನಾಲ್ಕು ರೂಪಾಯಿ ಕೊಡ್ತಾ ಇದ್ದಾರಮ್ಮ ನಮಗೆ. ನೀವು ಎತ್ಕೊಂಡೋಗ್ಬಿಟ್ಟು ನಾರ್ತ್ ಅವ್ರು ಕೊಡ್ತಾ ಇದ್ದೀರಾ. ಎಲ್ಲ ಮಕ್ಕಳು ಸಮಾನವಾಗಿ, ನೀನು ತಂದೆ ತಾಯಿ ಅಂದರೆ ಒಂದು ಕುಟುಂಬದ ತಂದೆ ತಾಯಿ ಅಂದರೆ ಎಲ್ಲ ಮಕ್ಕಳು ಸಮಾನವಾಗಿ ಕಾಣ್ಬೇಕಮ್ಮ, ನೀವು ಕಾಣ್ತಾ ಇಲ್ಲ. ಹಾಗಾಗಿ ಬಿ ಜೆ ಪಿಗೆ ಯಾರೂ ಮತ ಕೊಡಲ್ಲ. ಗೊತ್ತಾಗಿದೆ, ಮ ನರೇಂದ್ರ ಮೋದಿಯವರು ಮೋಡಿ ಮಾಡ್ತಾ ಇದ್ದಾರೆ, ನಾಟಕ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಈ ಈ ದೇಶಕ್ಕೆ ಭವಿಷ್ಯ ಇರಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು ಅಂತೇಳಿ ಎಲ್ಲರ ಜನರ ಒಂದು ಮನಸ್ಸು ಪರಿವರ್ತನೆ ಆಗಿದೆ ಅಮ್ಮ.
ಕೊನೆಯ ಪ್ರಶ್ನೆ ಏನಂತ ಹೇಳಿದ್ರೆ, ಬಿಜೆಪಿ ಅವರದ್ದು ಒಂದು ಭಾವನಾತ್ಮಕ ಎಳೆ ಇದೆ. ಅದು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಲಕ್ಷಾಂತರ ಹೃದ್ರೋಗಿಗಳನ್ನ ನೋಡಿದ್ದಾರೆ, ಕೆಲಸ ಮಾಡಿದ್ದಾರೆ ಅಂತ ಒಂದು ಕಡೆ ಆದ್ರೆ, ಈ ಕಡೆ ಕಾಂಗ್ರೆಸ್ನಲ್ಲಿ ಡಿ ಕೆ ಸುರೇಶ್ ಅವರು ಕೂಡ ಮನೆ ಮನೆಗೆ ಹೋಗಿದ್ದಾರೆ, ಯಾವ ವಾರ್ಡಲ್ಲಿ ಯಾವ ಜನ ಇದ್ದಾರೆ ಅನ್ನೋದು ಕೂಡ ಗೊತ್ತಿದೆ ಅವರಿಗೆ ಅನ್ನೋ ತರದ್ದು ಒಂದಿದೆ.
ಹೌದೌದು
ಸೊ ಇಬ್ಬರ ನಡುವೆ ಮತದಾರರಿಗೂ ಕೂಡ ಒಂದ್ ಕಡೆ ಗೊಂದಲ ಇದೆಯೇನೋ. ಸೊ ಈ ಗೊಂದಲಕ್ಕೆ ತಾವು ಒಂದೆಳೆಯಲ್ಲಿ ಏನು ಪರಿಹಾರ ನೀಡೋದಾದ್ರೆ?
ನೋಡಮ್ಮ, ಈ ನೀವೇ ಹೇಳ್ತಾ ಇದ್ದೀರಾ, ಏನು ಹೇಳ್ತಾ ಇದ್ದೀರಾ?
ಮಂಜುನಾಥ್ ಅವರು ತುಂಬ ಜನರಿಗೆ ಪಾಪ ಹೆಲ್ತ್ ಆಪ್ರೇಷನ್ಸ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಡಿ ಕೆ ಸುರೇಶ್ ಅವರು ಪ್ರತಿ ಪಂಚಾಯತಿಯಲ್ಲೂ ಎಲ್ಲ ಜನರಿಗೆ ಗೊತ್ತು, ಸಮಸ್ಯೆಗಳ ಬಗ್ಗೆ ಗೊತ್ತು ಅಂತ. ಹಂಗಾಗಿ ಅವ್ರನ್ನ ಗೆಲ್ಸಿದ್ರೆ ಪ್ರತಿ ಪಂಚಾಯತಿಯನ್ನು ಗುರುಸ್ತಾರೆ, ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಮತ್ತು ಈ ದೇಶನೂ ಆ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಮಂಜುನಾಥ್ ಅವ್ರನ್ನ ಸೋಲಿಸಿದ್ರೆ ಏನಾಗುತ್ತಮ್ಮ, ಪಾಪ ಅವ್ರು ಒಳ್ಳೆ ಆಪ್ರೇಷನ್ ಮಾಡ್ತಾರೆ, ಉತ್ತಮವಾದ ಡಾಕ್ಟ್ರು, ಅವರೊಂದು ಹಾಸ್ಪಿಟ್ಲ್ ಮಾಡ್ಕೊಡೋಣ, ಆ ಹಾಸ್ಪಿಟ್ಲಲ್ಲಿ ಹೋಗ್ಬಿಟ್ಟು ಇನ್ನೊಂದಷ್ಟು ಜನಕ್ಕೆ ಪಾಪ ಹೆಲ್ತ್ ಆರೋಗ್ಯವನ್ನು ಕಾಪಾಡಲಿ ಅವರು, ಆ ದೇವ್ರಿಗೆ ಅವ್ರು ಎಷ್ಟು ಶಕ್ತಿ ಕೊಡಲಿ, ಒಂದು ಐದಲ್ಲ ಹತ್ತು ಬ್ರಾಂಚ್ಗಳು ಮಾಡಲಿ, ಇಡೀ ದೇಶದಲ್ಲೆಲ್ಲ ಇಡೀ ವರ್ಲ್ಡಲ್ಲಿ ಅವರು ಬ್ರಾಂಚ್ಗಳು ಮಾಡಲಿ, ಆ ಸೇವೆ ಅವ್ರು ಮಾಡಿದ್ರೆ ಅದು ಸೂಕ್ತ. ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಎಂ ಪಿ ಆಗಿ ಗೆದ್ದರೆ ಈ ಕ್ಷೇತ್ರ ಅಭಿವೃದ್ಧಿ ಆಗುತ್ತಮ್ಮ.
ಸರ್, ಕೊನೆಯದಾಗಿ, ಯಾಕಂದ್ರೆ ಈಗ ಬಿಜೆಪಿ ಪರ ಪ್ರಚಾರ ಅಂದ್ರೆ ಅಲ್ಲಿ ಕೇಂದ್ರ ಸಚಿವರೇ ನಿಂತು ಒಂದು ಭಾಗದಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಸೊ ನಿಮ್ಗೆ ರಾಜ್ಯ ಸರ್ಕಾರದ ಒಂದು ದೊಡ್ಡ ಬೆಂಬಲ ಇದೆ. ತಾವು ಕಾರ್ಯಕರ್ತರಿಗೆ, ಮತದಾರರಿಗೆ ಒಂದು ಮನವಿಯನ್ನ ನೀಡೋದಾದ್ರೆ ಏನ್ ನೀಡ್ತೀರಿ?
ಆತ್ಮೀಯ ಮತದಾರ ಬಂಧುಗಳೇ, ಇವತ್ತು ದೇಶಕ್ಕೆ ಧರ್ಮ ದೇವರು ಬೇಕು, ಓಕೆ, ನಾನೇನು ಅದನ್ನು ಬೇಡ ಅಂತಲ್ಲ, ಬಟ್ ಅದೇ ನಮ್ಮ ಜೀವನ ಅಲ್ಲ. ಹಾಗಾಗಿ ಒಂದು ಕಾಂಗ್ರೆಸ್ ಇತಿಹಾಸ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಒಂದು ಅಷ್ಟು ವರ್ಷಗಳ ಕಾಲ ದೇಶನ ಆಳ್ವಿಕೆ ಮಾಡಿದೆ. ಅತ್ಯುತ್ತಮವಾದಂಥ ಒಂದು ದೇಶವನ್ನು ಕಟ್ಟಿದ್ದೀವಿ ನಾವು. ಮುಂದೇನೂ ಸಹ ಇವತ್ತು ಹಲವಾರು ಯೋಜನೆಗಳನ್ನು ಪ್ಲ್ಯಾನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿರ್ಬೋದು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ನಾವು ಅಧಿಕಾರ ಬಂದ ತಕ್ಷಣ ಸುಮಾರು ಜನ ಹೇಳ್ತಾ ಇದ್ರು, ಇವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ, ಏನೂ ಮಾಡೋಕ್ಕೆ ಆಗಲ್ಲ, ಗ್ಯಾರಂಟಿಗಳಲ್ಲಿ ಮಾಡಲ್ಲ ಅಂತ. ಐದು ಗ್ಯಾರಂಟಿಗಳನ್ನು ವಿತಿನ್ ಒನ್ ಒಂದು ವರ್ಷದೊಳಗೆ ಜಾರಿಗೆ ಮಾಡಿದ್ವಿ. ಅದೇ ರೀತಿಯಾಗಿ ಇವತ್ತು ಕೇಂದ್ರದಲ್ಲೂ ಗ್ಯಾರಂಟಿಗಳು ತರ್ತಾ ಇದ್ದೀವಿ, ಅದನ್ನೂ ಜಾರಿಗೆ ಮಾಡ್ತೀವಿ. ಹಾಗಾಗಿ ನೀವೆಲ್ಲ ಒಂದನ್ನು ಕಾಂಗ್ರೆಸ್ ಪಕ್ಷವನ್ನು ಆಯ್ಕೆ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಬ್ರಿಟಿಷರು ಒಂದು ಮಾತು ಹೇಳ್ತಾ ಇದ್ರು, ಈ ಕಾಂಗ್ರೆಸ್ಗೆ ಸಾರಿ ಈ ಭಾರತೀಯರಿಗೆ ನಾವು ದೇಶ ಬಿಟ್ಟು ಹೋದರೆ ನಾವು ಇವ್ರಿಗೆ ಪಾಪ ಆಳ್ವಿಕೆ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಒಂದು ಸಂಶಯ ಅವರಲ್ಲಿ ತಮ್ಮ ಡೌಟ್ ಇತ್ತು ಅವಾಗ. ಅಂದರೆ ಅವ್ರದ್ದು ನಿಜವಾದ ಕನ್ ಕನ್ಸರ್ನ್ ಇತ್ತು. ಇವತ್ತು ಆ ದೇಶವನ್ನು ನಮ್ಮ ಭಾರತೀಯ ಹೋಗಿ ಆಳ್ವಿಕೆ ಮಾಡ್ತಾ ಇದ್ದು ನಮ್ಮ ಇದು ಕಾಂಗ್ರೆಸ್ನ ಶಕ್ತಿ ನಮ್ಮ ಇದು ಇದು ಕಾಂಗ್ರೆಸ್ನ ಶಕ್ತಿ ಅಮ್ಮ. ಅವ್ರು ಯಾವತ್ತು ಯೋಚನೆ ಮಾಡಿದ್ರು, ನಾವು ಈ ದೇಶವನ್ನು ಬಿಟ್ಟೋದ್ರೆ ಈ ಭಾರತೀಯರಿಗೆ ದೇಶನ ಆಳುವಂಥ ಶಕ್ತಿ ಇದೆಯಾ ಅಲ್ವಾ ಅಂತ ಯೋಚನೆ ಮಾಡಿ ಹೋದಂಥ ಪರಕಿ ಬ್ರಿಟಿಷರಿಗೆ ಇಂಗ್ಲೆಂಡಿನ ಪ್ರಧಾನಿ ಭಾರತೀಯನಾಗಿದ್ದಾನೆ ಇವತ್ತು. ಅದು ಈ ಕಾಂಗ್ರೆಸ್ ಶಕ್ತಿ, ಅದು ಕಾಂಗ್ರೆಸ್ ಸಾಧನೆ, ಅದು ಶ್ ನಾವು ಕೊಟ್ಟಂಥ ಎಜುಕೇಷನ್, ಅದು ನಾವು ಕೊಟ್ಟಂಥ ನೀರು, ಅದು ನಾವು ಕೊಟ್ಟಂಥ ವೈಜ್ಞಾನಿಕ ಕ್ಷೇತ್ರದಲ್ಲಿ ಪ್ರಗತಿ ನಮ್ಮದು. Thank you.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ, ಲೋಕಸಭಾ ಚುನಾವಣೆಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂತಹ ರಾಮೋಜಿ ಗೌಡ್ರು ಹೇಳೋ ಪ್ರಕಾರ ಯಾವುದೇ ಸಂಕೋಚ ಇಲ್ಲ, ನಿಸ್ಸಂಶಯವಾಗಿ ಹೇಳ್ತೀನಿ, ಈ ಬಾರಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲೂ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಬ್ಲೂಮ್ ಟಿವಿ ವಿಶೇಷ. ಧನ್ಯವಾದಗಳು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.